ಇದ್ರ ಕೆಳಭಾಗದಲ್ಲಿ ಮೂಲ ಇಲ್ಲಿದ್ದಾರೆ ನೋಡಿ.
ಹ್ಞೂ ಹಾಂ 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 ಓಕೆ, ಇದು ಕಾಣಿಸ್ತಾ ಇರಲಿಲ್ಲ. ಓಕೆ. ಹ್ಞೂ, ಯಾರಿವರು?
ಇವರು ತಾಯಿ ಬಂಟ್ರು.
ಹ್ಞೂ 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 ಹ್ಞೂ
ತಾಯಿದು ಏನು ಕೆಲಸ ಇದೆ, ಏನು ವಹಿಸ್ತಾಳೆ ತಾಯಿ, ಆ ಕೆಲಸನ ಮಾಡ್ಕೊಂಬರ್ಲಿಕ್ಕೋಸ್ಕರ ಇರ್ತಕ್ಕಂಥ ಬಂಟ್ರು ಇವರು.
ಹ್ಞೂ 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 5 ಜನ.
ಒಟ್ಟು 5 ಜನ. 5 ಜನ ಇದ್ದಾರೆ. ಅಲ್ಲೊಬ್ರಿದ್ದಾರೆ, ಇಲ್ಲಿ ತೋರಿಸ್ತೀನಿ ನೋಡಿ,
ಹ್ಞೂ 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 ಹಾಂ, ಓಕೆ, ಕೆಳಗಡೆನೂ ಒಬ್ಬರು.
ಇಲ್ಲಿದ್ದಾರೆ ನೋಡಿ.
ಓಕೆ. ಹ್ಞೂ ಹ್ಞೂ
ಇದೇ ರೀತಿ ಆ ಭಾಗದಲ್ಲಿ ಒಬ್ಬರಿದ್ದಾರೆ.
ಓಕೆ.
ಅದಾದ ನಂತರ ಇಲ್ಲಿ ಈ ಕಡೆ ಒಬ್ಬರು, ಆ ಕಡೆ ಒಬ್ಬರಿದ್ದಾರೆ.
ಹ್ಞೂ
ನಾವೇನು ತಾಯಿಗೆ ಕೆಲಸನ ಹೇಳ್ತೀವಿ, ತಾಯಿ ಕೆಲಸ ಮಾಡಿಕೊಡು ಅಂತ, ತಾಯಿ ಮೊದಲು ಬಂಟ್ರನ್ನ ಕಳಿಸಿ ಕೆಲಸನ ತೂಗಿಸ್ಕೊಡ್ತಾಳೆ.
ಹ್ಞೂ ಹ್ಞೂ
ತಾಯಿಗಿದು ನಿಜವಾದ ಕತ್ತಿ, ಪಟ್ಟದ ಕತ್ತಿ ಇದು.
ಹ್ಞೂ
ಏನು ನಾವು ನವರಾತ್ರಿ ದಿನದಲ್ಲಿ ತಾಯಿನ ಪಟ್ಟಕ್ಕೆ ಕೂರಿಸಿ ಇಳಿಸಿ ಏನವತ್ತು ನಾವು ಬನ್ನಿ ಮರ ಕಡಿತೀವಿ ವಿಜಯದಶಮಿ ಹೊತ್ತು, ಅದನ್ನು ಈ ಕತ್ತಿ ಮುಖಾಂತರ ಕಡಿಬೇಕು ನಾವು.
ಹ್ಞೂ ಓಕೆ.
ಆಗ ತಾಯಿ ಶಾಂತಿ ಆಗ್ತಾಳೆ. ಇದರಲ್ಲಿ ಕೆಲವೊಂದು ಬೀಜಾಕ್ಷರಗಳನ್ನ ಹಾಕಿ ಕೆತ್ತನೆ ಮಾಡಿ ತಾಯಿಗೆ ಕೊಟ್ಟಿರ್ತೀವಿ. ಮೇತ್ಕೆ ದೇವರು ಅಂದರೆ ಮಣ್ಣಿನ ದೇವತೆ, ಸಿಮೆಂಟಿನ ದೇವತೆ ಆದರೆ 5 ಕಡೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ. ನೀವು ನೋಡ್ಬೋದು, ಇಲ್ಲಿ ಕುಂಕುಮ ಇಟ್ಟಿದ್ದೀವಲ್ಲ, ಈ ಭಾಗ ಹಣೆ ಆಜ್ಞಾಚಕ್ರ. ಈ ಆಜ್ಞಾಚಕ್ರದಲ್ಲಿ ಕೂಡ ಪ್ರಾಣ ಇಟ್ಟಿರ್ತೀವಿ ನಾವು. ಪ್ರತಿ ಅಂಗಾಂಗಕ್ಕೂ ಕೂಡ ಒಂದೊಂದು ಬೀಜಾಕ್ಷರಗಳನ್ನ ಹಾಕಿರ್ತೀವಿ.
ಓಕೆ.
ಕಲ್ಲಿನ ದೇವತೆಗಳಿಗೆ ಯಾವುದೇ ಕಾರಣಕ್ಕೂ ಅಂಗಾಂಗಕ್ಕೂ ಬೀಜಾಕ್ಷರಗಳನ್ನ ಹಾಕೋದಕ್ಕೆ ಆಗೋದಿಲ್ಲ. ಈ ತ್ರಿಶೂಲಕ್ಕೆ ಏನವ್ರ ಇಷ್ಟ ಇದೆ ಮನಸ್ಸಲ್ಲಿರೋದನ್ನ ಹೇಳಿ ಈ ತ್ರಿಶೂಲಕ್ಕೆ 3 ನಿಂಬೆಹಣ್ಣನ್ನ ಚುಚ್ಚಿದ್ರೆ ಅವ್ರ ಮನಸ್ಸೋ ಅಭಿಷ್ಟೇ ಫಲಿಸುತ್ತೆ.
ಹ್ಞೂ. ಸೊ ಇಲ್ಲಿ ಕೂಡ ಇಲ್ಲಿ ಎನರ್ಜಿ ಇದೆ.
ಹೌದು,
ಸುಮ್ಮನೆ ಖಾಲಿಯಾಗಿ ತ್ರಿಶೂಲ ಇಟ್ಟಿದ್ದಲ್ಲ, ಇಲ್ಲಿ ಶಕ್ತಿ ತುಂಬಿದ್ದೀರ
ಇಲ್ಲ, ಹೌದು. 4 ಭಾಗದಲ್ಲೂ ಕೂಡ ಶಕ್ತಿನ ಆವಾಹನೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ನಾಲ್ಕು ದಿಕ್ಕಲ್ಲಿ.
4 ದಿಕ್ಕಲ್ಲಿ.
ಓಕೆ.
ನಮ್ಮ ಗೇಟ್ ಆ ಮುಂಭಾಗ ದಾಟಿ ಒಳಗಡೆ ಬರ್ತಿದ್ದಂಗೆ ಯಾವುದೇ ದೈವಶಕ್ತಿ ಇರಲಿ, ದುಷ್ಟಶಕ್ತಿ ಇರಲಿ, ಅದೇ ಆವಾಹನೆ ಆಗುತ್ತೆ,
ಹ್ಞೂ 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 ಓಕೆ, ಅವ್ರ ಮೈಯಲ್ಲಿ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ.
ಹ್ಞೂ
ಬಂದು ಆವಾಹನೆಯಾಗಿ ಅದೇನಿದೆ ಅದನ್ನು ಅದೇ ಪರಿಹಾರ ಮಾಡಿಕೊಂಡು ಆಚೆ ಬರುತ್ತೆ.
ನಮಸ್ಕಾರ ಸರ್.
ನಮಸ್ತೆ ಸರ್.
ಸೊ ನಮ್ಮ ವೀಕ್ಷಕರಿಗೆ ಫಸ್ಟು ನಿಮ್ಮದೊಂದು ಜಾಗನ ಪರಿಚಯ ಮಾಡೋಕ್ಕೆ ಬಂದಿದ್ದೀವಿ. ಯಾವ ಥರದ್ದು ಶಕ್ತಿ ಇಲ್ಲಿದೆ, ಯಾವ ದೇವಿ ಇದು ನೀವು ಇಲ್ಲಿ ಸ್ಥಾಪನೆ ಮಾಡಿರೋದು, ಕಂಪ್ಲೀಟ್ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ಸರ್, ಇದುವರೆಗೂ ನಾವು ನಮ್ಮ Swadesh Media ದ ಎಲ್ಲ ವೀಕ್ಷಕರಿಗೂ ಬರೀ ನಮ್ಮ ಪರಿಚಯ ಇತ್ತು, ನಮ್ಮನ್ನು ಮಾತ್ರ ಪರಿಚಯ ಮಾಡಿದ್ವಿ.
ಹ್ಞೂ, ಹೌದು.
ಇವತ್ತಿನ ದಿವಸ ನಮ್ಮ ವೀಕ್ಷಕರಿಗೆ ಒಂದು ಶಕ್ತಿ ದೇವಿನ ಪರಿಚಯ ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ
ಅದು ನಾವು ಪುರಾತನ ಕಾಲದಿಂದ ನಮ್ಮ ತಾತ ಮುತ್ತಾತಿರ ಕಾಲದಿಂದ ಪೂಜಿಸ್ಕೊಂಬಂದಂಥ ದೇವಿ.
ಹ್ಞೂ
ಇವತ್ತು ಆ ತಾಯಿನ ಹೊರಭಾಗದಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಹ್ಞೂ
ಈ ತಾಯಿ ಹೆಸರು ರಕ್ತ ಚೌಡೇಶ್ವರಿ ಅಂತ ಹೇಳಿ.
ಓಕೆ.
ನಮ್ಮದು ಬಂದು ದಶಮಹಾವಿದ್ಯೆ.
ಹ್ಞೂ ಹ್ಞೂ ಹ್ಞೂ
ದಶಮಹಾವಿದ್ಯೆಯಲ್ಲಿ 10 ದೇವಿಯರು ಬರ್ತಾರೆ.
ಹ್ಞೂ ಹ್ಞೂ
10 ದೇವಿಯರಲ್ಲಿ ಪ್ರಮುಖ ಮಹಾಕಾಳಿ.
ಹ್ಞೂ
ಮಹಾಕಾಳಿ ಒಂದು ಭಾಗವಾಗಿ ರಕ್ತ ಚೌಡೇಶ್ವರಿ ನಮ್ಮ ತಾತಿರು ಪೂಜಿಸ್ಕೊಂಬಂದಂಥ ದೇವತೆ.
ಹ್ಞೂ ಹ್ಞೂ
ಇವಳನ್ನ ಇವತ್ತು ಇಲ್ಲಿ ಹೊರಭಾಗದಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ತಾಯಿನಲ್ಲಿ ಏನು ಅದ್ಭುತವಾದ ಶಕ್ತಿ ಅಂದರೆ, ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ತಿಳಿಸಿದಂತೆ ನಾವು ಈ ತಾಯಿನ ಬೇಡಿ ಬಂದು ಅಮಾವಾಸ್ಯೆ ಕಾಲದಲ್ಲಿ, ಹುಣ್ಣಿಮೆ ಕಾಲದಲ್ಲಿ, ಯಾವುದಾದ್ರೂ ಗ್ರಹಣ ಕಾಲದಲ್ಲಿ
ಹ್ಞೂ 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 ಹ್ಞೂ
ಆ ತಾಯಿಗೆ ಪ್ರಿಯವಾದಂಥ ಬಲಿ ಕೊಟ್ಟು ಏನು ಕೆಲಸ ಕೇಳ್ತೀವೋ ಆ ಕೆಲಸನ ನಡೆಸ್ಕೊಡ್ತಾಳೆ.
ಹ್ಞೂ Okay okay.
ಅದ್ರ ಜೊತೆಗೆ ಯಾರು ಮುತ್ತೈದೆಯರು ಬಂದು ಆ ತಾಯಿಗೆ ಅರಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ತುಂಬಿ ಏನು ವರ ಕೇಳಿದ್ರೂ ಕೊಡ್ತಾಳೆ.
ಹ್ಞೂ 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 ಸೂಪರ್. ಯಾವುದರಲ್ಲಿ ಸ್ಪೆಷಲಿಸ್ಟು ಅಂತ ನಾವು ಕರಿಬೋದು?
ಈ ತಾಯಿನಲ್ಲಿ ಎಲ್ಲ ಥರ ಶಕ್ತಿ ಇದೆ.
ಹ್ಞೂ
ಈ ಸ್ಥಾನದಲ್ಲಿರೋದು ದಶಮಹಾವಿದ್ಯೆ. ನಾನು ಮೊದಲಿಗೆ ಹೇಳ್ದಂತೆ ದಶಮಹಾವಿದ್ಯೆ.
ಹ್ಞೂ
ಒಬ್ಬ ಮನುಷ್ಯನ ಹುಟ್ಟಿನಿಂದ ಸಾವಿನವರೆಗೂ ಏನು ಕೆಲಸ ಕಾರ್ಯಗಳು ಬೇಕು ಈ ಸ್ಥಾನದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಡೆಯುತ್ತೆ.
ಹ್ಞೂ ಹ್ಞೂ ಓಕೆ.
ನಾವೆಲ್ಲ ಕಡೆ ತಿಳಿಸಿದಂತೆ ಆಕರ್ಷಣ, ವಿದ್ವೇಷಣ, ಉಚ್ಚಾಟನ, ಬೇರೆ ಬೇರೆ ಕರ್ಮಗಳೇನು ಬರುತ್ತೆ ಅಷ್ಟೂ ಕರ್ಮಗಳನ್ನ ಒಂದೇ ಸ್ಥಾನದಲ್ಲಿ ಮಾಡ್ಬೋದು.
ಹ್ಞೂ ಸೂಪರ್.
ಒಂದೇ ಸ್ಥಾನದಲ್ಲಿ ಅದರ ಪರಿಹಾರಗಳನ್ನ ಪಡ್ಕೋಬೋದು.
ಹ್ಞೂ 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 ಸೊ ಈಗ ಮೇಯ್ನಾಗಿ ನೀವು ತಾಂತ್ರಿಕ ವಿದ್ಯೆಯಲ್ಲಿ ಒಂದು ನಾಲೆಡ್ಜ್ ಇದೆ, ಅದನ್ನೇ ಮಾಡ್ತಾಯಿದ್ದೀರಾ. ತಾಂತ್ರಿಕ ವಿದ್ಯೆಗಳಿಗೆ ಸಂಬಂಧಪಟ್ಟಂತೆ ತಾಯಿನ ಇಲ್ಲಿ ಯಾವ ಥರದ್ದೊಂದು ಸ್ಥಾನನ ಭದ್ರ ಮಾಡಿಕೊಟ್ಟಿದ್ದೀರಾ, ಇಲ್ಲ ಸ್ಥಾನ ಅಲ್ಲಿ ತಾಯಿನ ಹೆಂಗೆ ಕೂರಿಸಿದ್ದೀರಾ, ಒಳಗಡೆ ಯಾರೆಲ್ಲ ಒಂದಷ್ಟು ಮೆಟೀರಿಯಲ್ಸ್ಗಳು ಅನ್ಬೋದು, ಇಲ್ಲಾಂದರೆ ತಾಂತ್ರಿಕ ವಿಚಾರಗಳಲ್ಲಿ ಶಕ್ತಿ ತುಂಬಿರೋದು ಯಾವ ಥರ ಇದೆ ತಾಯಿದು?
ನಾವು ಹಿಂದಿನ ವಿಡಿಯೋದಲ್ಲಿ ಎಲ್ಲ ವೀಕ್ಷಕರಿಗೂ ತೋರಿಸಿದ್ವಿ ಅರವಿಂದ್ ಸರ್.
ಹ್ಞೂ
ಒಂದು ದೇವತೆಗೆ ಚಕ್ರ ಸ್ಥಾಪನೆ ಮಾಡಬೇಕು, ಜೀವ ಕಳೆ ಕೊಡಬೇಕು, ಜೀವಬಾವಿ ತುಂಬಬೇಕು ಅಂದರೆ 108 ಚಕ್ರಗಳನ್ನ ಹಾಕಬೇಕು.
ಹ್ಞೂ
ನಾನು ಹಿಂದಿನ ವಿಡಿಯೋದಲ್ಲಿ ಎಲ್ಲರಿಗೂ ತೋರಿಸ್ಕೊಂಬಂದಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಅದಕ್ಕೆ ಬೇಕಾದಂಥ ಕೆಲವೊಂದು ವಿಚಾರಗಳನ್ನ ಜನಗಳಿಗೆ ತಿಳಿಸುವಂಥ ವಿಚಾರಗಳನ್ನ ತಿಳಿಸ್ತೀನಿ.
ಹ್ಞೂ
ಕೆಲವೊಂದು ಗೌಪ್ಯವಾಗಿರುವಂಥ ವಿಚಾರಗಳನ್ನ ಗೌಪ್ಯವಾಗಿ ಇಡೋಣ.
ಹ್ಞೂ
ತಾಯಿಗೆ 108 ಚಕ್ರಗಳನ್ನ ಬರಿಬೇಕು, ಸಾಲಿಗ್ರಾಮಗಳನ್ನ ಇಡಬೇಕು, ಪಾದರಸನ ಇಡಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ಬೇಕಾದಂಥ ಗಿಡಮೂಲಿಕೆಗಳು 108 ಗಿಡಮೂಲಿಕೆಗಳನ್ನ ಸೇರಿಸಿ ಜೀವಕಳೆ ಕೊಡಬೇಕು.
ಓಕೆ.
1008 ಮಂತ್ರಗಳಿಂದ ಜೀವ ತುಂಬಬೇಕು.
ಹ್ಞೂ ಹ್ಞೂ
ಅಷ್ಟನ್ನು ತುಂಬಿ ನಿನ್ನೆ ಏನು ಹುಣ್ಣಿಮೆ ಇತ್ತು, ಭಾನುವಾರ
ಹೌದು.
ರಾಹು ಜಯಂತಿ, ಆ ವಿಶೇಷವಾದ ದಿನದಲ್ಲಿ ತಾಯಿಗೆ ಜೀವಕಳೆನ ಕೊಟ್ಟಿದ್ದೀವಿ ನಾವು.
ಹ್ಞೂ ಸೂಪರ್.
ಈ ಸ್ಥಾನದಲ್ಲಿ ಯಾರೆಲ್ಲ ತ್ರಿಕಾಲ ಪೂಜೆ ನಡೆಯುತ್ತೆ ಪ್ರತಿ ದಿವಸ, ಬೆಳಿಗ್ಗೆ 8ರಿಂದ ರಾತ್ರಿ 8 ಇರುತ್ತೆ. ಬೆಳಿಗ್ಗೆ 9 ಗಂಟೆಗೆ ಒಂದು ಪೂಜೆ ನಡೆಯುತ್ತೆ, ಮಧ್ಯಾಹ್ನ 2 ಗಂಟೆಗೆ ಒಂದು ಪೂಜೆ ನಡೆಯುತ್ತೆ, ರಾತ್ರಿ 8 ಗಂಟೆಗೆ ಒಂದು ಪೂಜೆ ನಡೆಯುತ್ತೆ.
ಹ್ಞೂ ಹ್ಞೂ
ಈ ಪೂಜೆ ನಡೆಯುವಂಥ ಮಧ್ಯದಲ್ಲಿ ಯಾರಿಗೆಲ್ಲ ಏನೆಲ್ಲ ಕಷ್ಟ ಇದೆ ಆ ಕಷ್ಟನ ಒಂದು ತಾಮ್ರದ ತಗಡಿನಲ್ಲಿ ಬರೆದು ಇಲ್ಲಿ ತಾಯಿ ಮುಂದೆ ಒಂದು ಪಾತ್ರೆ ಇಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಆ ಪಾತ್ರೆ ಒಳಗಡೆ ಅದನ್ನು ಹಾಕಿದ್ರೆ ಅದನ್ನು ನಾವು ತ್ರಿಕಾಲ ಪೂಜೆನಲ್ಲಿ ಆ ತಾಯಿ ಪಾದದಲ್ಲಿಟ್ಟು ಇಷ್ಟಾರ್ಥ ಸಿದ್ಧಿ ಪೂಜೆ ಅಂತ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೀವು ಮಾಡೋಕ್ಕಾಗೋದಿಲ್ಲ ಒಳಗಡೆ ಬಂದು.
ಓಕೆ.
ನಾವು ಪ್ರತಿಯೊಬ್ಬರು ಅವ್ರ ಮನಸ್ಸಲ್ಲಿ ತುಂಬ ಗೌಪ್ಯವಾದ ವಿಚಾರಗಳಿರ್ತವೆ, ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥ ವಿಚಾರಗಳನ್ನ ಅವರ ತಾಮ್ರದ ತಗಡಿನಲ್ಲಿ ಬರೆದು ಅದಕ್ಕೊಂದು ಭದ್ರಪಡಿಸಿ ಒಂದು ದಾರನೋ ಒಂದು ರಬ್ಬರೋ ಹಾಕಿ ಆ ಏನು ಪಾತ್ರೆ ಇಟ್ಟಿರ್ತೀವಿ ನಾವು ಅದರೊಳಗಡೆ ಹಾಕಿದ್ರೆ ನಾವು ಅದನ್ನು ಆ ತಾಯಿ ಪಾದದ ಮೇಲೆ ಸುರಿದು ನಾವು ಇಷ್ಟಾರ್ಥ ಸಿದ್ಧಿ ಪೂಜೆ ಅಂತ ಮಾಡ್ತೀವಿ.
ಹ್ಞೂ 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 ಓಕೆ.
ತಾಯಿ ಹತ್ರ ಬೇಡ್ಕೊತೀವಿ, ತಾಯಿ ಇಷ್ಟು ಜನ ನಿನ್ನ ಹತ್ರ ಕೋರಿಕೆ ಇಟ್ಟಿದ್ದಾರೆ, ಈ ಕೋರಿಕೆನ ನೆರವೇರಿಸಿಕೊಡು, ಅವ್ರ ಕೆಲಸನ ನಡೆಸ್ಕೊಡು ಅಂತ ಕೇಳ್ತೀವಿ.
ಹ್ಞೂ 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 ಹ್ಞೂ
ಆ ಕೆಲಸ ಅವ್ರು ಬರೆದಿಟ್ಟಂಥ 48 ದಿನದಲ್ಲಿ ಕಾರ್ಯ ನಡೀತವೆ, ಒಂದು ಮಂಡಲ.
ಒಂದು ಮಂಡಲ. ಓಕೆ. ಈಗ ಸ್ಪೆಷಲಾಗಿ ಗ್ರಹಣ ದಿವಸ, ಚಂದ್ರಗ್ರಹಣ ದಿವಸ, ಪೂರ್ಣ ಚಂದ್ರಗ್ರಹಣ, ಅದರಲ್ಲೂ ಕೆಂಪು ಗ್ರಹಣ ಆಗಿದ್ದು ಮೊನ್ನೆ.
ಹೌದು.
ಸೊ ಆವತ್ತೇ ನೀವು ಏನಕ್ಕೆ ಈ ತಾಯಿನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕಾತು ಅವತ್ತೇ ಮಾಡಿದ್ದು, ಏನು ವಿಶೇಷ, ಯಾವ ಥರದ್ದು ಶಕ್ತಿ ಆವತ್ತು ಇಲ್ಲಿ ಇರುತ್ತೆ?
ಕಾರಣ ಏನಂದರೆ ಬಹಳ ವರ್ಷಗಳ ನಂತರ ರಾಹು ಜಯಂತಿ,
ಹ್ಞೂ
ಚಂದ್ರಗ್ರಹಣ ಒಟ್ಟಿಗೆ ಬಂದಿದೆ.
ಓಕೆ.
ಎಷ್ಟೋ ತಾಂತ್ರಿಕ ಕೆಲಸ ಮಾಡೋಂಥವ್ರಿಗೆ ವಿಚಾರನೇ ಗೊತ್ತಿಲ್ಲ.
ಹ್ಞೂ
ನಮ್ಮ ತಾಂತ್ರಿಕ ವಿದ್ಯೆಗೆ ಮೂಲ ರಾಹುದೇವ.
ಓಕೆ.
ನಿನ್ನೆ ರಾಹು ಜಯಂತಿ ಇತ್ತು.
ಹ್ಞೂ ಹ್ಞೂ
ರಾಹು ಜಯಂತಿ ದಿವಸ ಆ ಸ್ವಾಮಿನ ಆವಾಹನೆ ಮಾಡಿ, ಶಕ್ತಿನ ಆವಾಹನೆ ಮಾಡಿ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಸೊ
ಇಷ್ಟಾರ್ಥ ಸಿದ್ಧಿ ಯಾವುದೇ ವಿಚಾರವಾಗಿ ಆಗ್ಬೋದು, ಇದೇ ವಿಚಾರ ಅಂತ ಇಲ್ಲ. ನಾನು ಹಿಂದೆ ಹೇಳ್ದಂತೆ ಒಟ್ಟು 6 ಕರ್ಮಗಳು: ಸ್ತಂಭನ ಕರ್ಮ, ಆಕರ್ಷಣಾ ಕರ್ಮ, ಉಚ್ಚಾಟನಾ ಕರ್ಮ, 6 ಕರ್ಮಗಳು ಏನು ಬರುತ್ತೆ ಒಟ್ಟು 6 ಕರ್ಮದಲ್ಲಿ ಯಾವುದೇ ಕಾರ್ಯ ಕೇಳಿದ್ರು ಕೂಡ ನಡೆಸ್ಕೊಡ್ತಾಳೆ ತಾಯಿ.
ಸೊ ಈಗ ಒಳಗಡೆ ಯಾವೆಲ್ಲ ಒಂದಷ್ಟು ವಿಚಾರಗಳಿದ್ದಾವೆ, ಅವ್ರ ಜೊತೆಯಲ್ಲಿ ಬಂಟರು ಕೂಡ ಅಲ್ಲಿ ಕಾಣಿಸ್ತಾ ಇದ್ದಾರೆ. ಮತ್ತು ಇನ್ನೂ ಅಲ್ಲಿ ಏನೆಲ್ಲ ವಿಶೇಷ ಐತೆ, ನೀವು ಒಳಗಡೆ ಹೋಗಿ ತಾಯಿದು ಏನಾದರೂ ಆ ಕತ್ತಿ ಬೇರೆ ಕೊಟ್ಟಿದ್ದೀರಲ್ಲ, ಅದರಲ್ಲಿ ಏನಾದರೂ ಎಕ್ಸ್ಟ್ರಾ ಪವರ್ ಕೊಟ್ಟಿರೋ ಥರ ನೀವು ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಒಳಗಡೆ ಹೋಗಿ ನಿಂತು ತಾಯಿದು ಕಂಪ್ಲೀಟ್ ವಿಚಾರಗಳನ್ನ ಪರಿಚಯ ಮಾಡಿಕೊಡಿ.
ಖಂಡಿತ ತೋರಿಸೋಣ ಸರ್. ಸರ್, ಮೊದಲಿಗೆ ಇದೇನು ನಾವು ಕಳಸ ಹೂಡಿದೀವಿ, ಮಂಗಳ ಕಳಸ, ತಾಯಿ ಪ್ರತಿಷ್ಠಾಪನೆಗೆ ಇದು ಮುಖ್ಯ.
ಹಾಂ ಹಾಂ, Okay okay okay.
ಒಂಬಾಳೆ ಕಳಸ ಅಂತೇಳಿ ಇದನ್ನು ಹೂಡ್ತೀವಿ. ನಿನ್ನೆ ದಿವಸ ಏನು ಆ ತಾಯಿ ಉತ್ಸವ ಮೂರ್ತಿ ಇದ್ದಾಳೆ, ಆ ತಾಯಿನ ಮೆರವಣಿಗೆಗೋಸ್ಕರ ಗಂಗೆ ಪೂಜೆ ಮುಗಿಸಿ ಒಳಗಡೆ ಕರ್ಕೊಂಬರೋ ಸಮಯದಲ್ಲಿ ನಡಮಡಿ ಸಮೇತ ಕಳಸ ಕನ್ನಡಿ ಸಮೇತ ಆ ತಾಯಿನ ಒಳಗಡೆ ಪ್ರವೇಶ ಮಾಡ್ಕೊಂಡಿರೋದು.
ಹ್ಞೂ
ಅದಕ್ಕಾಗಿ ಹೂಡಿದ್ದಂಥ ಕಳಸ ಇದು.
ಓಕೆ ಓಕೆ.
ಇದ್ರ ಕೆಳಭಾಗದಲ್ಲಿ ಮೂಲ ಇಲ್ಲಿದ್ದಾರೆ ನೋಡಿ,
ಹ್ಞೂ ಹಾಂ ಹಾಂ ಹಾಂ, ಓಕೆ. ಇದು ಕಾಣಿಸ್ತಾ ಇರಲಿಲ್ಲ. ಹಾಂ, ಓಕೆ. ಹ್ಞೂ, ಯಾರಿವರು?
ಇವರು ತಾಯಿ ಬಂಟ್ರು.
ಹ್ಞೂ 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 ಹ್ಞೂ
ತಾಯಿದೇನು ಕೆಲಸ ಇದೆ, ಏನು ವಹಿಸ್ತಾಳೆ ತಾಯಿ, ಆ ಕೆಲಸನ ಮಾಡ್ಕೊಂಬರ್ಲಿಕ್ಕೋಸ್ಕರ ಇರ್ತಕ್ಕಂಥ ಬಂಟ್ರು ಇವರು.
ಹ್ಞೂ ಹ್ಞೂ 5 ಜನ.
ಒಟ್ಟು 5 ಜನ, 5 ಜನ ಇದ್ದಾರೆ. ಅಲ್ಲೊಬ್ರಿದ್ದಾರೆ, ಇಲ್ಲಿ ತೋರಿಸ್ತೀನಿ ನೋಡಿ,
ಹ್ಞೂ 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 ಓಕೆ, ಇಲ್ಲಿ ಕಾಣಿಸ್ತಾ ಇದ್ದಾರೆ. ಹಾಂ, ಓಕೆ, ಕೆಳಗಡೆನೂ ಒಬ್ಬರು ಇದ್ದಾರೆ.
ಇಲ್ಲಿದ್ದಾರೆ ನೋಡಿ.
ಓಕೆ. ಹ್ಞೂ ಹ್ಞೂ
ಇದೇ ರೀತಿ ಆ ಭಾಗದಲ್ಲಿ ಒಬ್ಬರಿದ್ದಾರೆ.
ಓಕೆ.
ಅದಾದ ನಂತರ ಇಲ್ಲಿ ಈ ಕಡೆ ಒಬ್ಬರು, ಆ ಕಡೆ ಒಬ್ಬರಿದ್ದಾರೆ.
ಹ್ಞೂ
ನಾವೇನು ತಾಯಿಗೆ ಕೆಲಸನ ಹೇಳ್ತೀವಿ, ತಾಯಿ ಕೆಲಸ ಮಾಡಿಕೊಡು ಅಂತ, ತಾಯಿ ಮೊದಲು ಬಂಟ್ರನ್ನ ಕಳಿಸಿ ಕೆಲಸನ ತೂಗಿಸ್ಕೊಡ್ತಾಳೆ.
ಹ್ಞೂ ಹ್ಞೂ ಸೂಪರ್. ಸೊ ಇದರಲ್ಲಿ ಒಬ್ಬರಲ್ಲ, 5 ಜನ ಇದ್ದಾರೆ.
5 ಜನ ಇದ್ದಾರೆ.
ಸೊ ಅವ್ರುಗಳಿಗೆ ಹೆಸರಿಟ್ಟಿದ್ದೀರಾ?
ಹೆಸರು ಅದು ಹಾಗೆ ಸ್ವಲ್ಪ ಕಾರಣಗಳಿಂದ ಅದನ್ನು ಗೌಪ್ಯವಾಗಿಡ್ತೀವಿ.
Okay okay. So ಈಗ ತಾಯಿದು ಕತ್ತಿ, ಅದೇ ಪಟ್ಟದ ಕತ್ತಿನ ಒರಿಜಿನಲ್ ಕತ್ತಿನೇ ಇಟ್ಟಂಗಿದ್ದೀರಾ?
ಇದು ಹೌದು, ಇದು ನಿಜವಾದ ಕತ್ತಿ.
ಹಾಂ. ಹ್ಞೂ ಹ್ಞೂ
ಕೆಲವು ಕಡೆ ಸುಮ್ಮನೆ ಪ್ಲಾಸ್ಟಿಕ್ಕಿಂದು ಆರ್ಟಿಫಿಷಿಯಲ್ ಕತ್ತಿ ಇಡ್ತಾರೆ, ಆ ಥರ ಇಡೋ ಹಾಗಿಲ್ಲ.
ಹೌದು.
ತಾಯಿಗಿದು ನಿಜವಾದ ಕತ್ತಿ, ಪಟ್ಟದ ಕತ್ತಿ ಇದು.
ಹ್ಞೂ ಹ್ಞೂ
ಏನು ನಾವು ನವರಾತ್ರಿ ದಿನದಲ್ಲಿ ತಾಯಿನ ಪಟ್ಟಕ್ಕೆ ಕೂರಿಸಿ ಇಳಿಸಿ ಏನವತ್ತು ನಾವು ಬನ್ನಿ ಮರ ಕಡಿತೀವಿ ವಿಜಯದಶಮಿ ಹೊತ್ತು, ಅದನ್ನು ಈ ಕತ್ತಿ ಮುಖಾಂತರ ಕಡಿಬೇಕು ನಾವು.
ಹ್ಞೂ ಓಕೆ.
ಆಗ ತಾಯಿ ಶಾಂತಿ ಆಗ್ತಾಳೆ.
ಹ್ಞೂ ಹ್ಞೂ
ಇದರಲ್ಲಿ ಕೆಲವೊಂದು ಬೀಜಾಕ್ಷರಗಳನ್ನ ಹಾಕಿ ಕೆತ್ತನೆ ಮಾಡಿ ತಾಯಿಗೆ ಕೊಟ್ಟಿರ್ತೀವಿ.
ಸೊ ಅದರಲ್ಲೂ ಕೂಡ ಎಕ್ಸ್ಟ್ರಾ ಪವರ್ ಇದೆ.
ಇದ್ದೇ ಇರುತ್ತೆ,
ಬೀಜಾಕ್ಷರಗಳಾದ ಮೇಲೆ ಅದಕ್ಕೊಂದು ಮಂತ್ರಶಕ್ತಿ ಇದೆ.
ಮಂತ್ರಶಕ್ತಿ ಇರುತ್ತೆ, ಅದನ್ನು ಆ ತಾಯಿ ಕೈಲಿ ಸದಾ ಇರುತ್ತೆ.
ಓಕೆ. ಸೊ ಇದಿಷ್ಟನ್ನು ತೋರಿಸ್ಬೋದು. ಒಳಗಡೆ ನೀವು ಹಾಕಿರೋದು ತೋರ್ಸೋಕ್ಕಾಗಲ್ಲ, ಅದು ಆಲ್ರೆಡಿ ಆಗೋಗೈತೆ.
ಅದು ಒಳಭಾಗದಲ್ಲಿ ತಾಯಿಗೆ ಒಟ್ಟು 5 ಕಡೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ.
ಹ್ಞೂ
ಏನು ಮೇತ್ಕೆ ದೇವರು ಅಂದರೆ ಮಣ್ಣಿನ ದೇವತೆ, ಸಿಮೆಂಟಿನ ದೇವತೆ ಆದರೆ 5 ಕಡೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೀವು ನೋಡ್ಬೋದು, ಇಲ್ಲಿ ಕುಂಕುಮ ಇಟ್ಟಿದ್ದೀವಲ್ಲ, ಈ ಭಾಗ ಹಣೆ ಆಜ್ಞಾಚಕ್ರ.
ಹಾಂ, ಹೌದು.
ಈ ಆಜ್ಞಾಚಕ್ರದಲ್ಲಿ ಕೂಡ ಪ್ರಾಣ ಇಟ್ಟಿರ್ತೀವಿ ನಾವು.
ಹಾಂ ಹಾಂ ಹಾಂ
ಮೂಲ ಮನುಷ್ಯಂಗೆ ಹೆಂಗೆ ಈ ಆಜ್ಞಾಚಕ್ರ ವರ್ಕ್ ಆದರೆ ಇಲ್ಲೊಂದು ಚಕ್ರ ಸುರುಳಿ ಸುತ್ತಕ್ಕೆ ಸ್ಟಾರ್ಟ್ ಆಗುತ್ತೆ, ಆ್ಯಕ್ಟಿವ್ ಆಗುತ್ತೆ.
ಹ್ಞೂ ಹೌದು, ಆಕ್ಟಿವ್ ಆಗುತ್ತೆ. ಹ್ಞೂ
ಅದು ಆ್ಯಕ್ಟಿವ್ ಆದರೆ ಮನುಷ್ಯಂಗೆ ಸಿಕ್ಸ್ ಸೆನ್ಸ್ ಅನ್ನೋದು ಬರೋದು.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ಇಲ್ಲಿ ಮೊದಲಿಗೆ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಪ್ರತಿ ಅಂಗಾಂಗಕ್ಕೂ ಕೂಡ ಒಂದೊಂದು ಬೀಜಾಕ್ಷರಗಳನ್ನ ಹಾಕಿರ್ತೀವಿ.
ಓಕೆ,
ಕಲ್ಲಿನ ದೇವತೆಗಳಿಗೆ ಯಾವುದೇ ಕಾರಣಕ್ಕೂ ಅಂಗಾಂಗಕ್ಕೂ ಬೀಜಾಕ್ಷರಗಳನ್ನ ಹಾಕೋದಕ್ಕೆ ಆಗೋದಿಲ್ಲ.
ಆಗಲ್ಲ. ಹ್ಞೂ ಹ್ಞೂ
ಮೇತ್ಕೆ ದೇವರು, ಈ ಉತ್ತದ ಮಣ್ಣಲ್ಲಿ ಮಾಡಿದ ದೇವರು, ಇಲ್ಲ ಭೂತಾಳೆ ಮರದಲ್ಲಿ ಮಾಡ್ತಕ್ಕಂಥ ದೇವತೆಗಳಿಗೆ ನಾವು ಏನು ಬೇಕಾದರೂ ವಸ್ತುಗಳನ್ನ ಸೇರಿಸ್ಬೋದು. ಒಳಭಾಗದಲ್ಲಿ ಒಂದು ತಗಡ ಹಾಕ್ಬೋದು, ಇಲ್ಲ ಏನಾದರೂ ಒಳಗಡೆಗೆ ಸೇರಿಸ್ಬೋದು ಇದ್ರಂದರೆ ಸೇರಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಈ ಎರಡು ಸ್ತನಗಳು, ಆ ಭಾಗ ಈ ಭಾಗ ಎರಡಕ್ಕೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದಾದ ನಂತರ ಏನು ನಾವು ಒಕ್ಕಳು ಭಾಗ ಅಂತ ಏನು ಕೂಗ್ತೀವಿ, ಆ ಭಾಗದಲ್ಲೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ.
ಹ್ಞೂ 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 ಅಂದರೆ ಟೋಟಲ್ ಎಷ್ಟು ಭಾಗದಲ್ಲಿ ಮಾಡಿರೋದು?
ಅದಾದ ನಂತರ ಮೂಲ ಒಟ್ಟು 5 ಭಾಗ
5 ಭಾಗದಲ್ಲಿ ಮುಖ್ಯವಾಗಿ ಶಕ್ತಿ ತುಂಬಿದ್ದೀರ.
ಶಕ್ತಿ ತುಂಬಿದ್ದೀವಿ.
ಹ್ಞೂ ಹ್ಞೂ
ಕಾರಣ ಏನಂದರೆ ನಾವು ಬೇಡಿದ ಅಷ್ಟೂ ಕೆಲಸಗಳನ್ನ ತಾಯಿ ನಡೆಸ್ಕೊಡ್ಬೇಕು, ತಾಯಿಗೆ ಜೀವ ಬರಬೇಕು.
ಹ್ಞೂ ಹ್ಞೂ
ತಾಯಿಗೆ ಜೀವ ಇದ್ದರೆ ನಂತರ ನಾವು ಕೇಳಿದ ಕೆಲಸನ ಮಾಡ್ಕೊಡೋಕ್ಕೆ ಸಾಧ್ಯ.
ಹೌದು ಹೌದು, ಸೂಪರ್. ಒಳ್ಳೆ ವಿಚಾರಗಳು ತಾಯಿ ಬಗ್ಗೆ. ಈಗ ಉತ್ಸವ ಮೂರ್ತಿ ಹೇಳಿದ್ರಿ, ಇದು ಅಮ್ಮಂದೇ ರೂಪನಾ ಇಲ್ಲ ಇದು ಬೇರೆನಾ?
ಅದು ತಾಯಿ ಇದೇ ರೂಪ ಉತ್ಸವಕ್ಕಾಗಿ.
ಹಾಂ, ಓಕೆ, ಇದೇ ಶಕ್ತಿ. ಹ್ಞೂ ಹ್ಞೂ ಹ್ಞೂ
ಏನು ಯಾರಾದರೂ ಬಂದಿಲ್ಲಿ ಬೇಡಿರ್ತಾರೆ, ಕೆಲಸಗಳಾಗಿರುತ್ತೆ, ಇಲ್ಲ ಮನೆಗಳಲ್ಲಿ ತುಂಬ ಕಷ್ಟಗಳಿರುತ್ತೆ, ಅಂಥವ್ರ ಮನೆಗೆ ತಾಯಿನೇ ಕರ್ಕೊಂಡೋಗೋಂಥ ಪರಿಸ್ಥಿತಿ ಬಂದಂಥ ಸಮಯದಲ್ಲಿ ಆ ತಾಯಿನ ಅವ್ರ ಮನೆಗೆ ಕೊಟ್ಟು ಕಳಿಸ್ತೀವಿ ನಾವು.
ಹ್ಞೂ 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 ತೊಗೊಂಡು ಹೋಗ್ಬೋದಾ?
ತೊಗೊಂಡೋಗ್ಬೋದು, ಅವ್ರು ಬಂದು ತೊಗೊಂಡೋಗ್ಬೋದು.
ನೀವು ಹೋಗ್ತೀರಾ ಇಲ್ಲ ಅವರೇ ತೊಗೊಂಡು ಹೋಗ್ಬೇಕಾ?
ಅದ್ರ ಜೊತೆಲಿ ನಮ್ಮ ಹುಡುಗರನ್ನ ಯಾರನ್ನಾದ್ರೂ ಒಬ್ರನ್ನ ಕಳಿಸ್ತೀವಿ.
ಓಕೆ ಓಕೆ.
ತುಂಬ ಕಷ್ಟ ಇದೆ, ಮಾಟ ಶೂನ್ಯ ಆಗಿದೆ, ಅದು ಇದು ಅಂತ ಎಲ್ಲ ಹೇಳಿರ್ತಾರಲ್ಲ, ಅದಕ್ಕೆ ಭಯ ಬಿದ್ದಿರ್ತಾರೆ.
ಹ್ಞೂ ಹ್ಞೂ ಸೂಪರ್. ಹ್ಞೂ
ಆ ಭಯ ನಿವಾರಣೆಗೆ ಮತ್ತು ಅವ್ರಿಗೇನು ಕಷ್ಟಗಳನ್ನ ಪರಿಹಾರ ಆಗಬೇಕು, ಅದಕ್ಕೋಸ್ಕರನ ಆ ತಾಯಿನ ಅವ್ರ ಮನೆಗೆ ಕಳಿಸ್ತೀವಿ.
ಹ್ಞೂ ಸೂಪರ್. ಸೊ ಅವರು ಕೂಡ ರಕ್ತ ಚೌಡೇಶ್ವರಿನೇ.
ಹೌದು, ಒಂದು ರಾತ್ರಿ ಅವ್ರ ಮನೆಯಲ್ಲಿ ಆ ತಾಯಿನ ಇರಿಸ್ಕೊಂಡು ನಂತರ ದಿನ ಹಿಂದಿರುಗಿಸಿ ಕಳಿಸ್ಬೋದು.
ಹ್ಞೂ ಓಕೆ, ಇದು ಗರ್ಭಗುಡಿ ಒಳಗಡೆಯಿಂದ ಆಯಿತು.
ಹೌದು.
ಹೊರಗಡೆ ದೇವಸ್ಥಾನ ಸುತ್ತ ಏನು ಮಾಡಿದ್ದೀರಾ? ಸೊ ಅದನ್ನು ಮಾತಾಡಿಬಿಡಿ.
ಹೊರಭಾಗದಲ್ಲಿ ಅರವಿಂದ್ ಸರ್, ಫಸ್ಟು ನಾವು ಯಾವುದೇ ಒಂದು ಆಲಯ ಪ್ರತಿಷ್ಠಾಪನೆ ಮಾಡಬೇಕು, ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡ್ತೀವಿ ಅಂದರೆ ಮೊದಲಿಗೆ ಧ್ವಜಸ್ತಂಭನ ಸ್ಥಾಪನೆ ಮಾಡಬೇಕು, ಬಾವುಟನ ಆರಿಸ್ಬೇಕು, ಆ ನಂತರನೇ ಮಿಕ್ಕಿದ ಕಾರ್ಯಕ್ರಮಗಳೆಲ್ಲ ನಡೆಸಬೇಕು.
ಹ್ಞೂ ಹ್ಞೂ ಹೌದು.
ಅದೇ ರೀತಿಯಾಗಿ ನಿನ್ನೆ ದಿವಸ
ಹ್ಞೂ
ಒಂದು ಧ್ವಜ ಕೂಡ ಹಾರಿಸಿದ್ದೀವಿ ನಾವು. ಧ್ವಜ ಹಾರಿಸಿ ಆ ನಂತರ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ತ್ರಿಶೂಲ ಇದೆಯಲ್ಲ, ಈ ತ್ರಿಶೂಲ ಕೂಡ ಸ್ಥಾಪನೆ ಮಾಡಿದ್ದೀವಿ ನಾವು.
ಸೊ ಇದು ಇಲ್ಲಿ ಏನಾದರೂ ಶಕ್ತಿ ತುಂಬಿದ್ದೀರಾ?
ಖಂಡಿತ ನೀವು ನೋಡ್ಬೋದು, ಕೆಳಭಾಗದಲ್ಲಿ ಇದಕ್ಕೆ ಜೀವ ತುಂಬಿ, ಶಕ್ತಿ ತುಂಬಿ, ಅದಕ್ಕೆ ಬೇಕಾದಂಥ ರುದ್ರಾಕ್ಷಿ, ವಿಭೂತಿ, ಅದಕ್ಕೆ ಬೇಕಾದಂಥ ತಗಡುಗಳನ್ನ ಇಟ್ಟು ಅದರ ಒಳಭಾಗದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ತ್ರಿಶೂಲಕ್ಕೆ ಏನು ಅವ್ರ ಇಷ್ಟ ಇದೆ ಮನಸ್ಸಲ್ಲಿ ಇರೋದನ್ನು ಹೇಳಿ ಈ ತ್ರಿಶೂಲಕ್ಕೆ 3 ನಿಂಬೆಹಣ್ಣನ್ನ ಚುಚ್ಚಿದ್ರೆ ಅವ್ರ ಮನಸ್ಸೋ ಅಭಿಷ್ಟೇ ಫಲಿಸುತ್ತೆ.
ಸೊ ಇಲ್ಲಿ ಕೂಡ ಇಲ್ಲಿ ಎನರ್ಜಿ ಇದೆ.
ಹೌದು,
ಸುಮ್ಮನೆ ಖಾಲಿಯಾಗಿ ತ್ರಿಶೂಲ ಇಟ್ಟಿದ್ದಲ್ಲ, ಇಲ್ಲಿ ಶಕ್ತಿ ತುಂಬಿದ್ದೀರಾ.
ಇಲ್ಲ, ಹೌದು.
ಸೂಪರ್. ಈಗ ಕೆಲವೊಂದಷ್ಟು ಭೂತ ಪ್ರೇತ ಈ ಥರದ್ದು ಸಮಸ್ಯೆಗಳಿದ್ದವ್ರಿಗೆ ಸಾಮಾನ್ಯವಾಗಿ ಈ ಥರದ್ದೊಂದು ಜಾಗಕ್ಕೆ ಬಂದ ತಕ್ಷಣ ಅವು ಮೈ ಮೇಲೆ ಬಂದುಬಿಡುತ್ತೆ. ಸೊ ಇವೆಲ್ಲನೂ ಕೇಳಿದ್ದೀವಿ. ಈ ತ್ರಿಶೂಲದಲ್ಲಿ ಆ ಥರದ್ದೇನಾದರೂ ಎಕ್ಸ್ಟ್ರಾ ಎನರ್ಜಿ ನೀವು ತುಂಬಿಸಿದ್ದೀರಾ?
ಈ ತ್ರಿಶೂಲ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ನಾವು ಏನು ಈ ಆಲಯ ಸ್ಥಾಪನೆ ಮಾಡಿದ್ದೀವಿ, ಈ ಆಲಯದ ಭಾಗದಲ್ಲಿ 4 ಭಾಗದಲ್ಲೂ ಕೂಡ ಶಕ್ತಿನ ಆವಾಹನೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ನಾಲ್ಕು ದಿಕ್ಕಲ್ಲಿ.
4 ದಿಕ್ಕಲ್ಲಿ.
ಓಕೆ.
ನಮ್ಮ ಗೇಟ್ ಆ ಮುಂಭಾಗ ದಾಟಿ ಒಳಗಡೆ ಬರ್ತಿದ್ದಂಗೆ ಯಾವುದೇ ದೈವಶಕ್ತಿ ಇರಲಿ, ದುಷ್ಟಶಕ್ತಿ ಇರಲಿ, ಅದೇ ಆವಾಹನೆ ಆಗುತ್ತೆ.
ಓಕೆ, ಅವ್ರ ಮೈಯಲ್ಲಿ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ. ಬಂದು ಆವಾಹನೆಯಾಗಿ ಅದೇನಿದೆ ಅದನ್ನು ಅದೇ ಪರಿಹಾರ ಮಾಡಿಕೊಂಡು ಆಚೆ ಬರುತ್ತೆ.
ಸೊ ಇಷ್ಟೊಂದು ಶಕ್ತಿ ತುಂಬಿ ಇದು ನೀವು ಕಲ್ತಿರೋ ಇಷ್ಟು ವರ್ಷದ ಸಾಧನೆ ವಿದ್ಯೆ, ಆಮೇಲೆ ನಿಮ್ಮ ಗುರುಗಳು ಎಲ್ಲರದು ಶಕ್ತಿಗಳನ್ನ ಬಳಸಿ ಈ ಒಂದು ಸ್ಥಾನ ಮಾಡಿದ್ದೀರಾ. ಈ ಸ್ಥಾನ ಉದ್ದೇಶ ಏನಾಯಿತು, ಏಕೆ ನೀವು ಈ ಸ್ಥಾನ ಮಾಡಬೇಕು ಅಂತ ಮನಸ್ಸು ಬಂದು, ಇದಕ್ಕೆ ಮೊದಲು ನೀವು ಈ ಥರ ಮಾಡಿರಲಿಲ್ಲ, ನಿಮ್ಮ ಜಾಗದಲ್ಲಿ ಚಿಕ್ಕದಾಗಿ ಮಾಡ್ಕೊಂಡು ಹೋಗ್ತಿದ್ರಿ. ಇದನ್ನು ದೊಡ್ಡ ಮಟ್ಟಕ್ಕೆ ಇದನ್ನೆಲ್ಲರಿಗೂ ರೀಚ್ ಮಾಡಬೇಕು ಅಂತೇಳಿ ನಿಮ್ಮಲ್ಲಿರೋ ವಿದ್ಯೆನ ಬಳಸಿ ಸೊ ಇದನ್ನು ಮಾಡಿರೋ ಉದ್ದೇಶ.
ಅರವಿಂದ್ ಸರ್, ಮೊದಲಿಗೆ ನಮ್ಮದು ನಮ್ಮ ಸ್ವಂತ ಊರು ಅಂತ ನಾನು ನಿಮ್ಗೆ ಹಿಂದೆ ತಿಳಿಸಿದ್ದೆ. ಆ ಊರಿನಲ್ಲಿ ನಮ್ಮ ತಾತಿರ ಕಾಲದಿಂದ ಬಂದಂಥದ ವಿದ್ಯೆನ ಹಂಗೆ ನಡೆಸ್ಕೊಳ್ತಾ ತಾಯಿ ಸೇವೆ ಮಾಡ್ಕೊತಾ ಬರ್ತಾ ಇದ್ವಿ. ತಾಯಿ ಪ್ರೇರಣೆಯಂತೆ ನನಗೆ ಹೆಚ್ಚಿನದಾಗದಂಥ ಜಾಗ ಬೇಕು, ನಾನು ಹೊರಭಾಗದಲ್ಲಿರಬೇಕು ಅಂತ ತಾಯಿ ಪ್ರೇರಣೆಯಂತೆ ನಾವು ಈ ಜಾಗಕ್ಕೆ ಬಂದು ಈ ಜಾಗನ ತೊಗೊಂಡು ಇವತ್ತು ಈ ಜಾಗ ಸ್ಥಾಪನೆ ಮಾಡಿದ್ದೀವಿ ದೇವಿನ. ಈ ಜಾಗದಲ್ಲಿ ಬರೀ ದೇವಿ ಕೆಲಸ ಅಷ್ಟೇ ಅಲ್ಲ, ಇಲ್ಲಿ ಗೋಶಾಲೆ ಮಾಡೋ ಉದ್ದೇಶ ಇದೆ ನಮಗೆ.
ಸೂಪರ್.
ಏಕೆಂದರೆ ಗೋರಕ್ಷಣೆ ಕೂಡ ಮಾಡಬೇಕು. ನಮಗೆ ಮಹಾಲಕ್ಷ್ಮಿಯ ತಾಯಿ, ಆ ತಾಯಿನ ರಕ್ಷಣೆ ಮಾಡಬೇಕು ಅಂತೇಳಿ ಈ ಭಾಗದಲ್ಲಿ ಮುಂಭಾಗದಲ್ಲಿ ಈ ಕಡೆ ಗೋಶಾಲೆ ಮಾಡಬೇಕಂತೇಳಿ ಆಸೆ ಇದೆ. ಅದೇ ರೀತಿಯಾಗಿ ಒಂದು ವೃದ್ಧಾಶ್ರಮ ಕೂಡ ಮಾಡಬೇಕಂತ ತುಂಬ ಆಸೆ ಇದೆ.
ಓಕೆ ಓಕೆ, ಎಲ್ಲವೂ ಸಮಾಜ ಸೇವೆನೇ ಐತೆ.
ಹೌದು.
ಸೊ ಈ ಜಾಗ, ಇದರ ಅಡ್ರೆಸ್ಸು, ಯಾಕಂದರೆ ಈ ಜಾಗ ತುಂಬ ಚೆನ್ನಾಗೈತೆ. ಇಲ್ಲಿ ಪಕ್ಕದಲ್ಲಿ ನದಿ ನೀರು ಥರ ಇದೆ, ನೀರಿದೆ. ಸೊ ಒಂಥರ ಬೆಟ್ಟ ಗುಟ್ಟ ಕಾಡು ಪ್ರದೇಶ, ಬಟ್ ಪ್ರಕೃತಿ ಕಂಪ್ಲೀಟ್ ಚೆನ್ನಾಗಿದೆ. ಸೊ ಈ ಜಾಗದ್ದು ಈ ಅಡ್ರೆಸ್ ಹೇಳಿ ನಮ್ಮ ವೀಕ್ಷಕರಿಗೆ.
ಅರವಿಂದ್ ಸರ್, ಆಲೇ ಕರ್ನಾಟಕದ ಎಲ್ಲ ಜನತೆಗೂ ಗೊತ್ತಿರುತ್ತೆ goravana halli mahalakshmi ದೇವಸ್ಥಾನ.
ಹೌದು.
ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ goravana halli mahalakshmi ದೇವಸ್ಥಾನ ಅಂತ ಇದೆ. ಅದ್ರ ಪಕ್ಕದಲ್ಲೇ ಜಲಾಶಯ ಇದೆ, teeta dam ಅಂತೇಳಿ. ಆ ಡ್ಯಾಮ್ಗೆ ಹೊಂದ್ಕೊಂಡಿರೋ ಅಂಥ ಜಾಗ ಇದು. ದೇವಸ್ಥಾನ ಮಹಾಲಕ್ಷ್ಮಿ ದೇವಸ್ಥಾನದ ಮುಂಭಾಗಲಿಂದ ಒಂದು 200 ಮೀಟ್ರ್ ಬರಬೇಕಷ್ಟೇ ಮುಂಭಾಗದಲ್ಲಿ.
ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ
ಏನಿದೆ, ದೇವಸ್ಥಾನದ ಮುಂಭಾಗಲಿಂದ 200 ಮೀಟ್ರ್ ಬಂದರೆ ಶ್ರೀ ರಕ್ತ ಚೌಡೇಶ್ವರಿ ದೇವಾಲಯ ಸಿಗುತ್ತೆ.
ಸೊ ಆ goravanahalli ದೇವಸ್ಥಾನ, ಮಹಾಲಕ್ಷ್ಮಿ ದೇವಸ್ಥಾನದ ಹಿಂಭಾಗ.
ಹಾಂ,
ಸೂಪರ್, ಒಳ್ಳೆ ಕ್ಷೇತ್ರ ಆಗಿ ಇದು ಬೆಳೆಯುತ್ತೆ. ತುಂಬ ಜನ ಆಲ್ರೆಡಿ ಇವತ್ತೇ ಫಸ್ಟು ನೀವು ಇವತ್ತು ನಿನ್ನೆನೇ ಇದು ಏನು ಗ್ರಹಣದ ದಿವಸ ಪ್ರತಿಷ್ಠಾಪನೆ ಮಾಡಿದ್ದೀರಾ. ಜನ ಆಲ್ರೆಡಿ ಇವತ್ತಿಗೆ ಕಾಣಿಸ್ತಾ ಇದೆ. ಸೊ ಇಲ್ಲಿ ಇಷ್ಟೊತ್ತು ಹೇಳಿದ್ದೆಲ್ಲ ಶಕ್ತಿಗಳು ಮತ್ತು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಮತ್ತು ಇನ್ನೂ ಯಾವೆಲ್ಲ ವಿಚಾರಗಳನ್ನ ಇಲ್ಲಿ ನೋಡ್ತೀರೋ ಅದ್ರ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾತಾಡೋಣ. ನಮಸ್ಕಾರ.
ನಮಸ್ತೆ ವೀಕ್ಷಕ.